Anchor Anushree ಅವರ ಮದುವೆ ಫಿಕ್ಸ್ ಆಗಿದೆ ಎನ್ನುವಂತಹ ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಈಗಾಗಲೇ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ರೋಷನ್ ಅನ್ನುವಂತಹ ಹುಡುಗನನ್ನ ಮದುವೆಯಾಗ್ತಾರೆ ಅನ್ನುವಂತಹ ಸುದ್ದಿ ಕೂಡ ಹರಿದಾಡ್ತಾ ಇದೆ. ಇದೀಗ ಲೇಟೆಸ್ಟ್ ಅಪ್ಡೇಟ್ ಏನು ಅಂತಂದ್ರೆ, ಅನುಶ್ರೀ ಅವರ ಎಂಗೇಜ್ಮೆಂಟ್ ಮತ್ತು ಮದುವೆ ಅದಕ್ಕೆ ಸಂಬಂಧಪಟ್ಟಂತೆ ಅವರ ಇನ್ವಿಟೇಷನ್ ಕಾರ್ಡ್ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಹೌದು, ಇದೇ ಸಂಡೇ ರೋಷನ್ ಮತ್ತು ಅನುಶ್ರೀ ಅವರ ಎಂಗೇಜ್ಮೆಂಟ್ ನಡೆಯಲಿದೆ. ಬಹಳ ಅದ್ಧೂರಿಯಾಗಿ ಎಂಗೇಜ್ಮೆಂಟ್ ಕಾರ್ಯಕ್ರಮವನ್ನು ನೆರವೇರಿಸುವುದರ ಜೊತೆಗೆ ಆಗಸ್ಟ್ ಇಪ್ಪತ್ತೆಂಟಕ್ಕೆ ಮದುವೆ ಕಾರ್ಯಕ್ರಮ ಕೂಡ ನಡೆಯಲಿದೆ. ಸೊ ಅನುಶ್ರೀ ಅವರ ಎಂಗೇಜ್ಮೆಂಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ತಾಂಬೂಲ ಬದಲಾವಣೆ ಮತ್ತು ಎರಡೂ ಕುಟುಂಬದವರು ಕೂತು ಮಾತನಾಡಿರುವಂಥ ಒಂದಷ್ಟು ಫೋಟೋಸ್ಗಳು ಹಾಗೇನೆ ವಿಡಿಯೋಸ್ಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಅದರ ಜೊತೆಗೆ ಅನುಶ್ರೀ ಮದುವೆ ಆಗ್ತಿರುವಂತಹ ಹುಡುಗನ ಧರ್ಮದ ಬಗ್ಗೆ, ಕ್ಯಾಸ್ಟ್ ಬಗ್ಗೆ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದು ಅನುಶ್ರೀ ಡಿಸ್ಟರ್ಬ್ ಕೂಡ ಆಗಿದ್ದಾರೆ. ಅಷ್ಟಕ್ಕೂ ಅನುಶ್ರೀ ಮದುವೆ ಕಥೆಯಲ್ಲಿ ಏನೆಲ್ಲ ಟ್ವಿಸ್ಟ್ ಅಂಡ್ ಟರ್ನ್ ಇದೆ, ಅನುಶ್ರೀ ಯಾಕೆ ಬೇಜಾರಾಗಿದ್ದಾರೆ, ಯಾರ ಮೇಲೆ ಸಿಟ್ ಮಾಡ್ಕೊಂಡಿದ್ದಾರೆ, ಎಂಗೇಜ್ಮೆಂಟ್ ಅಲ್ಲ ಆಗುತ್ತೆ, ಮದುವೆ ಎಲ್ಲಿ ಆಗುತ್ತೆ, ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಆದರೆ ಇಲ್ಲಿವರೆಗೂ ನಿಮ್ಮ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಎಸ್, anchor Anushree ಮದುವೆಯಂತೆ, anchor Anushree ಮದುವೆಯಂತೆ ಅಂತ ಸುಮಾರು ಐದಾರು ವರ್ಷಗಳಿಂದ ಸುದ್ದಿಗಳು ಓಡಾಡ್ತಾನೆ ಇತ್ತು. ಅಲ್ಲೊಂದು ಇಲ್ಲೊಂದು ಮದುವೆನೂ ಕೂಡ ಮಾಡಿಸ್ಬಿಟ್ಟಿದ್ರು ಕೆಲವರು. ಆದರೆ ಅದೆಲ್ಲವೂ ಕೂಡ ಫೇಕ್ ಅನ್ನೋದು ಎಲ್ಲರಿಗೂ ಗೊತ್ತಾಗಿತ್ತು. ಈಗ ನಿಜವಾಗ್ಲೂ ಅನುಶ್ರೀ ಅವರ ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳಿದ್ರು ಕೂಡ ಕೆಲವರು ನಂಬೋದಕ್ಕೆ ತಯಾರಿಲ್ಲ. ಅಯ್ಯೋ, ಇದು ಸುಳ್ಳು ಸುದ್ದಿ ಅಂತ ಅನ್ಸುತ್ತೆ, ಮಾಡೋಕೆ ಕೆಲಸ ಇಲ್ದೇನೆ ಸುಮ್ಮನೆ ಹಬ್ಬಿಸ್ತಾ ಇದ್ದಾರೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದರೆ anchor Anushree ಅವರು ಬಹುಕಾಲದ ಗೆಳೆಯನನ್ನ ಮದುವೆ ಆಗ್ತಾ ಇದ್ದಾರೆ. ಅದಲ್ಲದೇನೆ ಅಪ್ಪು ಇಷ್ಟಪಟ್ಟಂತಹ ಹುಡುಗ, ಅಪ್ಪುವನ್ನ ಇಷ್ಟಪಟ್ಟಂತಹ ಹುಡುಗ ಕೊನೆಗೂ ಕೂಡ ಅಪ್ಪುಗೆ ಸಂಬಂಧಪಟ್ಟಂಥವರನ್ನೇ ಮದುವೆ ಆಗ್ತಾ ಇರೋದು ಇಲ್ಲಿ ಸಿಕ್ಕಾಪಟ್ಟೆ ಚರ್ಚೆಗೆ ಕಾರಣವಾಗಿದೆ. ಹೌದು, ಅನುಶ್ರೀ ಅವರು ಎಲ್ಲರಿಗೂ ಗೊತ್ತಿರುವ ಹಾಗೇನೆ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ. ಅಪ್ಪು ಅವರ ಫೋಟೋ ಅನುಶ್ರೀ ಅವರ ಮನೆಯಲ್ಲಿ ದೊಡ್ಡದಾಗಿ ಹಾಕಿಸಲಾಗಿದೆ. ಅಥವಾ ಅಪ್ಪು ಸಾವನ್ನಪ್ಪಿದ ನಂತರದಲ್ಲಿ ಸಂದರ್ಭದಲ್ಲಿ ಅನುಶ್ರೀ ಅವರು ಎಷ್ಟು ಡಿಸ್ಟರ್ಬ್ ಆಗಿದ್ರು, ಕಣ್ಣೀರು ಹಾಕಿದ್ರು, ಇದು ಕೂಡ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಅನುಶ್ರೀ ಅವರು ಅಪ್ಪು ಅವರ ದೊಡ್ಡ ಅಭಿಮಾನಿ. ಆ ಕಾರಣಕ್ಕಾಗಿ ಈ ಹಿಂದೆನೇ ಅಪ್ಪು ಅವರ ಬರ್ತ್ಡೇ ದಿನವೇ ಅನುಶ್ರೀ ಅವರ ಮದುವೆ ಅನ್ನುವಂತಹ ಸುದ್ದಿಗಳು ಕೂಡ ವೈರಲ್ ಆಗಿತ್ತು. ಅದಾದ್ಮೇಲೆ ಮದುವೆ ಸುದ್ದಿ ಮುಂದಕ್ಕೆ ಹೋಗಿತ್ತು. ಆದರೆ ಇದೀಗ ಮತ್ತೊಮ್ಮೆ ಅನುಶ್ರೀ ಅವರ ಮದುವೆಯ ಸಂದರ್ಭದಲ್ಲಿ ಅಪ್ಪು ಅವರ ಸುದ್ದಿ ಕೂಡ ವೈರಲ್ ಆಗ್ತಾ ಇದೆ. ಹೌದು, ಅನುಶ್ರೀ ಎಲ್ಲ ವೇದಿಕೆಗಳಲ್ಲೂ ಹೇಳಿಕೊಂಡಿದ್ರು ನಾನು ಅಪ್ಪು ಅಭಿಮಾನಿ ಅಂತ. ಇದೀಗ ಅವರ ಅಭಿಮಾನಿತನವನ್ನ ಮೆರೀತಾ ಇದ್ದಾರೆ. ಹೌದು, ಅನುಶ್ರೀ ಅವರ ಮದುವೆ ಫಿಕ್ಸ್ ಆಗಿದ್ದು ಇನ್ವಿಟೇಷನ್ ಕಾರ್ಡ್ ಕೂಡ ಪ್ರಿಂಟ್ ಆಗಿದೆ. ಇನ್ವಿಟೇಷನ್ ಕಾರ್ಡ್ನಲ್ಲಿ ದೊಡ್ಡದಾಗಿ ಅಪ್ಪು ಫೋಟೋವನ್ನ ಹಾಕಲಾಗಿದೆ. ಅಪ್ಪು ಸರ್, ಪುನೀತ್ ರಾಜ್ಕುಮಾರ್ ಸರ್ ಅವರ ಆಶೀರ್ವಾದದೊಂದಿಗೆ ಅಂತಾನೆ ಈ ಇನ್ವಿಟೇಷನ್ ಶುರುವಾಗಿದೆ.
ಅದಲ್ಲದೆ ಇದೇ ಜುಲೈ ಇಪ್ಪತ್ತೆಂಟಕ್ಕೆ ಶನಿವಾರ ಮತ್ತು ಭಾನುವಾರ ಅನುಶ್ರೀಯವರ ಎಂಗೇಜ್ಮೆಂಟ್ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನೆರವೇರಲಿದೆ. ಹುಡುಗ ಮೂಲತಃ ಕೊಡಗಿನವರಾಗಿದ್ದು ಕೊಡಗಿನಲ್ಲಿ ನಡೆಯುತ್ತಾ ಅಥವಾ ಮಂಗಳೂರಿನಲ್ಲಿ ನಡೆಯುತ್ತಾ ಅಥವಾ ಅನುಶ್ರೀಯವರ ಸೆಲೆಬ್ರಿಟಿ ಆಗಿರುವಂಥ ಕಾರಣಕ್ಕಾಗಿ ಅನೇಕರು ಬರುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಬೆಂಗಳೂರಿನಲ್ಲಿ ಎಂಗೇಜ್ಮೆಂಟ್ ನಡೆಯುತ್ತಾ ಎನ್ನುವಂಥ ಸುದ್ದಿ ಇದೀಗ ಅನೇಕರ ಪ್ರಶ್ನೆಯಾಗಿದೆ. ಇನ್ನು ಅನುಶ್ರೀಯವರು ಎಲ್ಲಿ ಎಂಗೇಜ್ಮೆಂಟ್ ಆಗ್ತಾ ಇದ್ದಾರೆ ಅನ್ನೋದನ್ನ ಇಲ್ಲೂ ಕೂಡ ಬಿಟ್ಕೊಟ್ಟಿಲ್ಲ. ಮದುವೆ ಮಾತ್ರ ಗ್ರ್ಯಾಂಡ್ ಆಗಿ ಪ್ಯಾಲೇಸ್ ಗ್ರೌಂಡ್ನಲ್ಲೇ ಆಗಬಹುದು ಅನ್ನೋದನ್ನ ಹೇಳಲಾಗ್ತಿದೆ. ಯಾಕಂದ್ರೆ ಅನುಶ್ರೀಯವರು ತುಂಬಾ ಜನ ಸೆಲೆಬ್ರಿಟಿಗಳಿಗೆ ಆಪ್ತರು. ಅನುಶ್ರೀಯವರ ಮದುವೆ ಅಂತಂದ್ರೆ ಅನೇಕ ಸೆಲೆಬ್ರಿಟಿಗಳು ಕೂಡ ಆ ಮದುವೆಗೆ ಬಂದೇ ಬರ್ತಾರೆ. ಅದಲ್ಲದೇನೆ ಅಪ್ಪು ಅಭಿಮಾನಿಗಳು ಕೂಡ ಅನುಶ್ರೀಯವರ ಮದುವೆಗೆ ಹಾಜರಾಗ್ತಾರೆ. ಸೊ ಆ ಕಾರಣಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರುವಂತಹ ನಿಟ್ಟಿನಲ್ಲಿ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಅದ್ಧೂರಿಯಾಗಿ ಮದುವೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎನ್ನುವಂಥ ಸುದ್ದಿ ವೈರಲ್ ಆಗಿದ್ದು, ಆಗಸ್ಟ್ ಇಪ್ಪತ್ತೆಂಟಕ್ಕೆ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಆರತಕ್ಷತೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆಯಂತೆ. ಇನ್ನುಳಿದಂತೆ ಅಪ್ಪು ಅಭಿಮಾನಿಯಾದಂಥ ರೋಷನ್ ಅವರು ಅನುಶ್ರೀ ಅವರಿಗೆ ಬಹು ವರ್ಷಗಳಿಂದ ಪರಿಚಯವಾಗಿದ್ದರು. ಹೇಗೆ ಅಂದರೆ ಯುವ ಶ್ರೀದೇವಿ ಮತ್ತು ಅಪ್ಪು ಫ್ಯಾಮಿಲಿಯವರು ಈ ಹುಡುಗನಿಗೆ ತುಂಬಾನೇ ಪರಿಚಿತ. ಎಲ್ಲರೂ ಒಟ್ಟಿಗೇನೆ ಒಂದಷ್ಟು ಸೆಮಿನಾರ್ಸ್ಗಳನ್ನು ಅಟೆಂಡ್ ಮಾಡಿದ್ದಾರೆ. ಅವರು ಕೂಡ ಯಾವುದೋ ಒಂದು ಡಿಜಿಟಲ್ ಮಾಧ್ಯಮದಲ್ಲಿ ವರ್ಕ್ ಮಾಡಿದ್ದಾರೆ. ರೋಷನ್ ಅವರು ಕೂಡ ಮತ್ತು ಅವರಿಗೂ ಕೂಡ ಸಿನಿಮಾ ಅಂತಂದರೆ ಸ್ವಲ್ಪ ಮಟ್ಟಿಗೆ ಇಂಟ್ರೆಸ್ಟ್ ಇದೆ. ಅವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ರೂ ಕೂಡ ಅಪ್ಪು ಸಿನಿಮಾ ಇದೆಲ್ಲದರ ಬಗ್ಗೆ ವಿಪರೀತವಾದಂತಹ ವ್ಯಾಮೋಹವನ್ನು ಇಟ್ಕೊಂಡಿದ್ರು ರೋಷನ್ ಅವರು. ಹಾಗಾಗಿ ಅಪ್ಪು ದೊಡ್ಡ ಅಭಿಮಾನಿಯಾದಂತಹ ಕಾರಣಕ್ಕಾಗಿ ಹೀಗೇನೆ ಅಪ್ಪು ಇಂದಲೇ, ಅಪ್ಪು ಕಾರಣದಿಂದಲೇ, ಅಪ್ಪು ಫ್ಯಾಮಿಲಿಯಿಂದಲೇ ರೋಷನ್ ಅವರು ಆಂಕರ್ ಅನುಶ್ರೀ ಅವರಿಗೆ ಪರಿಚಯವಾಗ್ತಾರೆ. ಅದಾದ್ಮೇಲೆ ಅವರಿಬ್ಬರ ನಡುವೆ ಒಂದು ಆಪ್ತತೆ, ಸ್ನೇಹತೆ ಅನ್ನುವಂತಹ ಬಾಂಧವ್ಯ ಬೆಳೆಯುತ್ತೆ. ಅದು ಹಾಗೇ ಮುಂದುವರೆದುಕೊಂಡು ಹೋಗಿ ಅವರು ತೀರಾನೇ ಆಪ್ತರಾಗ್ತಾರೆ. ಅದಾದ ಮೇಲೆ ಸ್ನೇಹಿತರಾಗಿ ಹಾಗೆ ಮುಂದುವರಿತಾ ಇರ್ತಾರೆ. ಆದರೆ ಯಾವಾಗ ಅಪ್ಪು ನಿಧನರಾಗ್ತಾರೋ ಅದಾದ ನಂತರ ಅನುಶ್ರೀ ಅವರು ತಮ್ಮ ಫೀಲಿಂಗ್ಸನ್ನು ಅಪ್ಪು ಅಭಿಮಾನಿಯಾದಂಥ ರೋಷನ್ ಅವರ ಬಳಿ ಶೇರ್ ಮಾಡಿಕೊಂಡಿದ್ರು. ಆಗ ಮತ್ತೆ ಇಬ್ಬರು ಅವರಿಬ್ಬರು ಆಪ್ತರಾಗ್ತಾರೆ. ಅದಾದಮೇಲೆ ಎರಡೂ ಫ್ಯಾಮಿಲಿಯವರು ಯಾಕೆ ಇವರಿಬ್ಬರಿಗೆ ಮದುವೆ ಮಾಡಿಸಬಾರ್ದು ಅಂತ ನಿರ್ಧರಿಸುತ್ತಾರೆ. ಎರಡೂ ಫ್ಯಾಮಿಲಿಯವರು ಕೂತು ಮಾತನಾಡಿದ ಸಂದರ್ಭದಲ್ಲಿ ಇಬ್ಬರನ್ನು ಒಪ್ಪಿಸುವಂಥ ಪ್ರಯತ್ನವನ್ನ ಮಾಡಲಾಗುತ್ತೆ. ಇಲ್ಲಿ ಅಪ್ಪು ಅವರ ಮಡದಿ ಅಶ್ವಿನಿ ಅವರು ಕೂಡ ಅನುಶ್ರೀ ಅವರ ಜೊತೆ ಮಾತನಾಡಿದ್ದಾರೆ, ರೋಷನ್ ಅವರ ಜೊತೆನೂ ಕೂಡ ಮಾತನಾಡಿದ್ದಾರೆ. ಸೊ ಎಲ್ಲ ಓಕೆ ಆದ್ಮೇಲೆ ಮದುವೆನ ಫಿಕ್ಸ್ ಮಾಡಲಾಗಿದೆ ಎನ್ನುವಂತಹ ಸುದ್ದಿ ವೈರಲ್ ಆಗ್ತಾ ಇದೆ. ಭಾನುವಾರ ಬಹಳ ಅದ್ಧೂರಿಯಾಗಿ ಎಂಗೇಜ್ಮೆಂಟ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆದರೆ ಕೇವಲ ಸಿನಿಮಾ ರಂಗದ ತಾರೆಯರು ಮಾತ್ರ ಮತ್ತು ಅನುಶ್ರೀಯವರ ಆಪ್ತರು ಮಾತ್ರ ಈ ಒಂದು ಎಂಗೇಜ್ಮೆಂಟ್ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇನ್ನು ಮದುವೆಗೆ ಎಲ್ಲರಿಗೂ ಆಹ್ವಾನ ನೀಡುವಂತಹ ಹಿನ್ನೆಲೆಯಲ್ಲಿ ಅನುಶ್ರೀ ಅವರು ಪ್ಲಾನ್ ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಆಂಕರ್ ಅನುಶ್ರೀ ಅವರು ಏನೂ ಇಲ್ಲದೆ ಇಂಡಸ್ಟ್ರಿಗೆ ಬಂದವರು. ಇವತ್ತು ಅಪಾರವಾದಂತಹ ಪ್ರೀತಿಯ ಜೊತೆಗೆ ಹೆಸರನ್ನು ಸಂಪಾದಿಸುವುದರ ಜೊತೆಗೆ ಆರ್ಥಿಕವಾಗಿಯೂ ಕೂಡ ಸದೃಢರಾಗಿದ್ದಾರೆ. ಇದೆಲ್ಲವೂ ಕರ್ನಾಟಕದ ಜನತೆಯಿಂದ ಮತ್ತು ಅಭಿಮಾನಿಗಳಿಂದಲೇ ಸಾಧ್ಯ ಆಗಿರುವುದು ಅನ್ನೋದು ಅನುಶ್ರೀ ಅವರಿಗೂ ಕೂಡ ಗೊತ್ತಿದೆ. ಯಾರಿಗೂ ಸಿಗದಂತಹ ಪ್ರೀತಿ ಅನುಶ್ರೀ ಅವರಿಗೆ ಒಬ್ಬ ನಿರೂಪಕಿಯಾಗಿ ಸಿಕ್ಕಿದೆ. ಈ ಹಿನ್ನೆಲೆಯಲ್ಲಿ ಮದುವೆಯನ್ನ ಜನರ ಸಮ್ಮುಖದಲ್ಲಿ, ಅಭಿಮಾನಿಗಳ ಸಮ್ಮುಖದಲ್ಲಿ ಆಗಬೇಕು ಅನ್ನುವಂಥ ಆಸೆ ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಮದುವೆಗೆ ಸಾಕಷ್ಟು ತಯಾರಿ ಕಾರ್ಯಗಳು ಕೂಡ ನಡೆದಿದೆ. ಇನ್ನು ರೋಷನ್ ಅವರ ಕ್ಯಾಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳಾಗಿದೆ. ಕೆಲವರು ಅವರನ್ನ ಗೌಡ ಅಂತ ಹೇಳ್ತಿದ್ದಾರೆ, ಇನ್ನು ಕೆಲವರು ಅವರನ್ನ ಕ್ರಿಶ್ಚಿಯನ್ಸ್ ಅಂತ ಹೇಳ್ತಿದ್ದಾರೆ, ಮತ್ತೆ ಕೆಲವರು ಅವರನ್ನ ಮುಸ್ಲಿಮ್ಸ್ ಅಂತ ಹೇಳ್ತಾ ಇದ್ದಾರೆ. ಆದರೆ ಪ್ರೀತಿಗೆ ಜಾತಿ ಭೇದ ಭಾವ ಯಾವುದೂ ಇಲ್ಲ, ಪ್ರೀತಿಗೆ ಕಣ್ಣಿಲ್ಲ ಅನ್ನೋದು ಬಹುತೇಕರ ಮಾತಾಗಿದೆ. ಪ್ರೀತಿ ಮಾಡೋದಕ್ಕೆ ಮನಸ್ಸಿದ್ರೆ ಸಾಕು, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡಿದ್ರೆ ಸಾಕು, ಇಡೀ ಜೀವನ ಒಟ್ಟಿಗೆ ಕಳೀತೀವಿ ಅನ್ನೋ ನಂಬಿಕೆ ಇದ್ರೆ ಸಾಕು. ಹೀಗಿರ್ಬೇಕಾದ್ರೆ ಜಾತಿ ಧರ್ಮ ಇದೆಲ್ಲ ಹೀಗ್ಯಾಕೆ ಅನ್ನೋ ಪ್ರಶ್ನೆಯನ್ನ ಅನೇಕರು ಮಾಡ್ತಿದ್ದಾರೆ. ಒಟ್ನಲ್ಲಿ ಅನುಶ್ರೀ ಅವರು ಮಾತ್ರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲಿಯೂ ಯಾವುದೇ ರೀತಿಯಾದಂಥ ಮಾಹಿತಿಯನ್ನ ಬಿಟ್ಟುಕೊಟ್ಟಿಲ್ಲ. ಆದರೆ ಹಾಗೂ ಈಗೂ ಅವರ ಮದುವೆ ವಿಚಾರ, ಇನ್ವಿಟೇಷನ್ ಹಾಗೆ ಹುಡುಗನ ಫೋಟೋ ಮಾತ್ರ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇನ್ನೇನು ಮದುವೆ ಮತ್ತು ಎಂಗೇಜ್ಮೆಂಟ್ ಹತ್ತಿರ ಬಂದಿರುವಂಥ ಹಿನ್ನೆಲೆಯಲ್ಲಿ ಸದ್ಯದಲ್ಲೇ ಅನುಶ್ರೀನೇ ಇದೆಲ್ಲ ವಿಚಾರವನ್ನ ಪ್ರಸ್ತಾಪಿಸುತ್ತಾರೋ ಅಥವಾ ಮದುವೆ ಆದ್ಮೇಲೂ ಹೀಗೆ ಮೌನವಾಗಿ ಮುಂದುವರಿತಾರೋ ಅನ್ನೋದನ್ನ ಕಾದು ನೋಡಬೇಕು. ಅನುಶ್ರೀ ಅಭಿಮಾನಿಗಳಂತೂ ಅವರ ಮದುವೆಗಾಗಿ ಹಾತೊರಿತಾ ಇದ್ದು ಕಾತುರದಿಂದ ತುದಿಗಾಲಿನಲ್ಲಿ ನಿಂತಿದ್ದಾರೆ. ಈ ಬಗ್ಗೆ ನಿಮ್ಗೇನನ್ಸುತ್ತೆ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಿಳಿಸಬಹುದು. ಧನ್ಯವಾದಗಳು.